ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ನಿನ್ನೆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕೆಲವು ಅಪ್ಡೇಟ್ಗಳನ್ನ ಕೊಟ್ಟಿದ್ದೆ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ನೀವು ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನಾವು ಕೂಡ ಈ ವಿಡಿಯೋದಲ್ಲಿ ಕೆಲವು ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, ನೂರ ಮೂವತ್ತೊಂದು ಪಾಯಿಂಟ್ಸ್ ಅಥವಾ zero point five percent positive performance ಕಂಡು ಬಂದಿದೆ. ಆಸ್ ಎಕ್ಸ್ಪೆಕ್ಟೆಡ್ ಫ್ಲಾಟ್ ಆಗಿ ಓಪನ್ ಆಯಿತು, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಇವತ್ತು ಕೂಡ ಆಲ್ ಟೈಮ್ ಹೈಯನ್ನ ಅಚೀವ್ ಮಾಡೋ ನಿಟ್ಟಿನಲ್ಲೇ ಪರ್ಫಾರ್ಮ್ ಮಾಡ್ತು, ಬಟ್ ಮೇಲೆ ಹೋಗ್ಲಿಲ್ಲ. ನೋಡ್ಬೋದು, ಇಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ನಾಲ್ಕು ಇತ್ತು, ನೂರ ಅರವತ್ನಾಲ್ಕರವರೆಗೂ ಹೋಗಿ ಕೆಳಗಡೆ ಬಂತು. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಿಫ್ಟಿಯಲ್ಲಿ ಕಂಡು ಬಂದಿದೆ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ನಾನೂರ ನಲವತ್ಮೂರು ಪಾಯಿಂಟ್ಸ್ ಅಥವಾ zero point five six percent positive performance ಬಂದಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಇವತ್ತು ಅಂತ ಹೇಳ್ಬೋದು ಇಂಡೆಕ್ಸ್ ಲೆವೆಲ್ ಅಲ್ಲಿ. ಸೊ ಬೇರೆ ಇಂಡೆಕ್ಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ ನೋಡಬಹುದು, ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ nearly one percent positive performance ಬಂದಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ more than half percent positive ಇದೆ. ಹಾಗೆ ನಿಫ್ಟಿ ಟೂ ಹಂಡ್ರೆಡ್ ಕೂಡ more than half percent positive ಇದೆ. Nifty five hundred zero point seven percent positive ಇದೆ. ಮಿಡ್ ಕ್ಯಾಪ್ ಫಿಫ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್. ಹಾಗೆ ಮಿಡ್ ಕ್ಯಾಪ್ ಹಂಡ್ರೆಡ್ ಕೂಡ ಒನ್ ಪರ್ಸೆಂಟ್ ಅಪ್ ಆಗಿದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ನಂತರ mid cap one fifty nearly one percent positive, small cap fifty ಒಂದೂವರೆ percent, small cap two fifty ಕೂಡ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ನಂತರ ಮೈಕ್ರೋ ಕ್ಯಾಪ್ ನೋಡಬಹುದು, two point three five percent positive ಇದೆ. ಇವತ್ತು ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ nearly one percent positive performance ಬಂದಿದೆ. ನಿಮ್ಮ ಪೋರ್ಟ್ಫೋಲಿಯೋ ಅಂತೂ ಇವತ್ತು ಒಳ್ಳೆ ಲಾಭ ಕೊಟ್ಟಿರುವಂತಹ ಸಾಧ್ಯತೆ ಇದೆ. ಸೊ ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಓವರ್ ಆಲ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಗಮನ ಕೊಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನಿಯರ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ನಿಫ್ಟಿ ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, half percent positive. Financial services ಇವತ್ತು nearly one percent positive performance ಅನ್ನ ಕೊಟ್ಟಿದೆ. ಎಫ್ ಎಂ ಸಿ ಜಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇವತ್ತು ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತಹ ಷೇರುಗಳಲ್ಲಿ ನಿಫ್ಟಿ I T sector ನ ಸ್ಟಾಕ್ ಗಳು ಕೂಡ ಒಂದಾಗಿದ್ದಾವೆ ನೋಡಬಹುದು. So nearly two percent rally I T stock ಗಳಲ್ಲಿ ಕಂಡು ಬಂದಿದೆ. ಸೊ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಗಳು ಇವತ್ತು ಸ್ವಲ್ಪ ಹಿಂದೆ ಹೋಗಿದ್ದಾವೆ, zero point seven percent down fall ಆಗಿದೆ. ನಂತರ private banks half percent positive ಇದೆ, ರಿಯಾಲ್ಟಿ ಡೌನ್ ಇದೆ, ಹೆಲ್ತ್ ಕೇರ್ ಇಂಡೆಕ್ಸ್ ಪಾಸಿಟಿವ್ ಇದೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಕೆಲವೇ ಕೆಲವು ಅಂದ್ರೆ ಬೆರಳೆಣಿಕೆಯಷ್ಟು ಸೆಕ್ಟರ್ನ ಸ್ಟಾಕ್ಗಳಲ್ಲಿ ಮಾತ್ರ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಮೆಜಾರಿಟಿ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ.
ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ J S W energy stock ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ನಾವು ನೋಡಬಹುದು, J S W Energy share price hits fifty two week high after unit signs P P A with S J V N. So power purchase agreement ಅನ್ನ ಎಸ್ ಜೆ ವಿ ಎನ್ ಜೊತೆ ಮಾಡ್ಕೊಂಡಿದೆ. ಆ ಕಾರಣದಿಂದ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನಿಯರ್ಲಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಎಸ್ ಜೆ ವಿ ಎನ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೇನು ಅಷ್ಟು ದೊಡ್ಡ ಪಾಸಿಟಿವ್ ಅಲ್ಲ, ಸ್ಟಿಲ್ ಪಾಸಿಟಿವ್ ಕ್ಲೋಸಿಂಗ್ ಇದೆ ಸ್ಟಾಕ್ ಅಲ್ಲಿ. ಇನ್ನು ವೋಡಾಫೋನ್ ಐಡಿಯಾದ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದೆ, ಕಂಪನಿ ಟ್ಯಾರಿಫ್ ಹೈಕ್ ಮಾಡಿರೋದ್ರ ಬಗ್ಗೆ. ಸೊ ಸ್ಟಾಕ್ ಅಲ್ಲಿ ಅಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ನೋಡಬಹುದು, one point three four percent down ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಕೂಡ ಡೌನ್, ನಂತರ ಕೂಡ ಸ್ವಲ್ಪ ರಿಕವರ್ ಆಗಿ ನಂತರ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ಟೈಟನ್ ಟೈಟನ್ ಜೊತೆ ಇದ್ದಂತ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ಮಾರ್ನಿಂಗ್ ವಿಡಿಯೋದಲ್ಲಿ. ಇಲ್ಲೇ ನೋಡಬಹುದು, Titan partners with Rhythm launches jewellery brand Tanishq in Bangladesh. So Bangladesh ಅಲ್ಲಿ ಆ ದೇಶದ ಒಂದು ಕಂಪನಿಯ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು ತನಿಷ್ಕ್ ಅನ್ನ ಲಾಂಚ್ ಮಾಡಿದೆ. ಸೊ ಒಳ್ಳೆ news. So nearly one percent positive performance stock ಅಲ್ಲಿ ಬಂದಿದೆ, ನೋಡಬಹುದು. ನಂತರ C D S L C D S L ಇವತ್ತು ಸುದ್ದಿಯಲ್ಲಿತ್ತು, ನಾಳೆ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ನಾಳೆ ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಸೊ ನಾಳೆ ಕೂಡ ಫೋಕಸ್ ಅಲ್ಲಿ ಇರುತ್ತೆ ಸ್ಟಾಕ್. ಮೊನ್ನೆ ಅಂತೂ nearly twenty percent positive performance ಬಂದಿತ್ತು. ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನೋಡಬಹುದು, one point seven percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಅಂತೂ ಅಪ್ಪಲ್ಲೇ ಆಯ್ತು, ನಂತರ ಸ್ವಲ್ಪ ಡೌನ್ ಆಗಿ overall one point seven percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಕೊಚ್ಚಿನ್ ಶಿಪ್ ಯಾರ್ಡ್ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿದೆ. ಒಂದ್ ಸಾವಿರದ ನೂರು ಕೋಟಿ ಕಂಪನಿಗೆ ಆರ್ಡರ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ನೋಡಬಹುದು. ನಾರ್ವೆಯ ಕಂಪನಿಯಿಂದ ಸಿಕ್ಕಿರುವಂತ ಆರ್ಡರ್ ಸಾವಿರದ ನೂರು ಕೋಟಿ. ಒಳ್ಳೆ ರಿಯಾಕ್ಷನ್ ಬಂದಿದೆ. Nearly two percent positive performance stock ಅಲ್ಲಿ ಬಂದಿದೆ. ನಂತರ ಸಂವರ್ಧನ ಮದರ್ಸನ್ ಬಗ್ಗೆ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಮೂರುವರೆ ಪರ್ಸೆಂಟ್ ರ್ಯಾಲಿ. ಒಳ್ಳೆ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಹೋಲ್ಡ್ ಮಾಡಬಹುದು ನನ್ನ ಪ್ರಕಾರ. ನಂತರ ನ್ಯೂಜೆನ್ ಸಾಫ್ಟ್ವೇರ್ ಗೆ ಒಂದು ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ರಿಯಾಕ್ಷನ್ ಚೆನ್ನಾಗಿದೆ, more than three percent rally stock ಅಲ್ಲಿ ಇವತ್ತು ಕಂಡು ಬಂದಿದೆ. ನಂತರ Godrej Properties ಹನ್ನೊಂದು ಎಕರೆ ಲ್ಯಾಂಡ್ ನ ಬೆಂಗಳೂರಲ್ಲಿ ಪರ್ಚೇಸ್ ಮಾಡಿದೆ, ಲ್ಯಾಂಡ್ ಡೆವಲಪ್ ಮಾಡ್ಲಿಕ್ಕೆ ಅಂತ ಅನ್ನೋ ಅಂತ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಸೊ ರಿಯಾಕ್ಷನ್ ಅಂತ ಪಾಸಿಟಿವ್ ಇಲ್ಲ, one point three one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಒಳ್ಳೆ ನ್ಯೂಸ್ ಲಾಂಗ್ ಟರ್ಮ್ ಗೆ. ಸುಮಾರು ಸಾವಿರದ ನೂರು ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತ ಪ್ರಾಜೆಕ್ಟ್ ಅಂತ ಹೇಳ್ತಿದ್ರೆ. ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ನಂತರ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ನೋಡಬಹುದು, ಇವತ್ತು ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್. ನೋಡಬಹುದು, ಸುಮಾರು ಮಲ್ಟಿಪಲ್ ಆರ್ಡರ್ಸ್ ಇವತ್ತು ಸಿಕ್ಕಿದೆ. ನೂರ ನಲವತ್ತೆಂಟು ಕೋಟಿ ಓವರ್ ಆಲ್ ಅಗ್ರಿಗೇಟ್ ಆರ್ಡರ್ಸ್. ಮೂರು ಕಂಪನಿಗಳಿಂದ ಆರ್ಡರ್ ಸಿಕ್ಕಿದೆ. ಟೋಟಲ್ ಅಮೌಂಟ್ ಇದು ನೂರ ನಲವತ್ತೆಂಟು ಕೋಟಿ. ಜೊತೆಗೆ ಕ್ಯೂ ಒನ್ ಅಪ್ಡೇಟ್ ಕೂಡ ಬಂದಿದೆ. ನೀವು ಇಲ್ಲಿ ನೋಡಬಹುದು, ಕ್ಯೂ ಒನ್ ಅಲ್ಲಿ ಕಂಪನಿ ಆರ್ನೂರ ತೊಂಬತ್ತೆಂಟು ಕೋಟಿ ವರ್ತ್ ಪ್ರಾಜೆಕ್ಟ್ಸ್ ಅನ್ನ ಅಥವಾ ಆರ್ಡರ್ಸ್ ಅನ್ನ ಪಡ್ಕೊಂಡಿದೆ. ಸೊ ಆ ಒಂದು ನ್ಯೂಸ್ ಇತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಹನ್ನೊಂದು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock, but risky company, small cap company ಆಗಿರೋದ್ರಿಂದ ರಿಸ್ಕಿನೇ, ಸ್ಟಡಿ ಮಾಡಬಹುದು ಬೇಕಿದ್ರೆ. ನಂತರ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ನೋಡಬಹುದು, ಇವತ್ತು ಟೆನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸರ್ಕ್ಯೂಟ್ ಅಂತಾನೆ ಹೇಳ್ಬೋದು ಕೊನೆಯಲ್ಲಿ. ಇದಕ್ಕೆ ಕಾರಣ ಅಗೇನ್ ಕಂಪನಿಗೆ ಬಂದಿರುವಂತ ಒಂದು ಆರ್ಡರ್. ನೀವು ಇಲ್ಲಿ ನೋಡಬಹುದು, G R S E shares jump eight percent after signing construction contract with Bangladesh. ಇಲ್ಲೂ ಕೂಡ ನೋಡಬಹುದು, ಇಪ್ಪತ್ತೊಂದು ಮಿಲಿಯನ್ ಡಾಲರ್ ವರ್ತ್ ಆರ್ಡರ್ ಇದು. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಖಂಡಿತ ಒಂದು ಒಳ್ಳೆ ಕಂಪನಿ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ. ಯಾಕಂದ್ರೆ ಶಿಪ್ ಬಿಲ್ಡಿಂಗ್, ಶಿಪ್ ರಿಪೇರ್ ಈ ಸೆಗ್ಮೆಂಟ್ ಅಲ್ಲಿ ಬೆರಳೆಣಿಕೆ ಎಷ್ಟು ಕಂಪನಿಗಳಿರೋದು, ಮೂರು ಅಥವಾ ನಾಲ್ಕು ಕಂಪನಿಗಳಿರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಕೊಚಿನ್ ಶಿಪ್ ಯಾರ್ಡ್, ಗಾರ್ಡನ್ ರೀಚ್, ಹಾಗೆ ಇನ್ನೊಂದು ಕಂಪನಿ ಇದೆ.
ಮಜಗಾಂವ್ ಡಾಕ್. ಹಾಗೆ ಕೆಲವೇ ಕಂಪನಿಗಳು ಇರುವಂತದ್ದು ಈ ಸೆಕ್ಟರ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ವಿಪ್ರೋ. ವಿಪ್ರೋದಲ್ಲಿ ನೋಡಬಹುದು, ಮೋರ್ ದನ್ ಟೂ ಪರ್ಸೆಂಟ್ ಅಥವಾ ನಿಯರ್ಲಿ ಎರಡೂವರೆ ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಸಿ ಎಲ್ ಎಸ್ ಅವರು ಒಂದು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ, ನೋಡಬಹುದು ನೀವು ಇಲ್ಲಿ. ಟಾರ್ಗೆಟ್ ಅನ್ನ ರಿವೈಸ್ ಮಾಡಿದ್ದಾರೆ. ಸುಮಾರು ಆರ್ನೂರ ಏಳು ರೂಪಾಯಿ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಸೊ ಹಿಂದೆ ನಾನೂರು ಚಿಲ್ಲರೆ, ಸಾರಿ, ಐನೂರು ಚಿಲ್ಲರೆ ಟಾರ್ಗೆಟ್ ಅನ್ನು ಕೊಟ್ಟಿದ್ರು. ಈಗ ಅದನ್ನ ಅಪ್ಗ್ರೇಡ್ ಮಾಡಿ ಆರ್ನೂರು ಚಿಲ್ಲರೆ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ ಅಂತ ಅದೇ ಕಾರಣಕ್ಕೆ ಬಂತು ಅಂತ ಏನಲ್ಲ. ಓವರ್ ಆಲ್ ಇವತ್ತು I T sector ನ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಸೊ ಹಾಗಾಗಿ ಅದು ಕೂಡ ಕಾರಣ ಆಗಿರ್ಬೋದು ಸ್ಟಾಕ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ನಂತರ ಎನ್ ಸಿ ಸಿ ಇವತ್ತು one point three percent positive performance N C C ನಲ್ಲಿ ಕಂಡು ಬಂದಿದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಸುಮಾರು ಮುನ್ನೂರ ಮೂವತ್ತೈದು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಒಂದು ಅಪ್ಡೇಟ್ ಇತ್ತು. ಸೊ ಸ್ಟಾಕ್ ಅಲ್ಲೂ ಕೂಡ One point three percent positive ಅಲ್ಲಿ ಕ್ಲೋಸಿಂಗ್ ಅನ್ನು ನೋಡಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಸರ್ಕಾರಿ ಕಂಪನಿ, ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ನಂತರ ಅಲೆಂಬಿಕ್ ಫಾರ್ಮಾ ಇವತ್ತು ನೋಡಬಹುದು, ಐದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ, ಕಂಪನಿಗೆ ಒಂದು ಟ್ಯಾಬ್ಲೆಟ್ಗೆ ಸಂಬಂಧಪಟ್ಟಂತೆ U S F D A approval ಸಿಕ್ಕಿದೆ. ಸೊ ಆ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಾರ್ಟಿ ಸೆವೆನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿತ್ತು. ನಂತರ ಒಂದಷ್ಟು ರಿಕವರಿ ಆಗಿದೆ ಸ್ಟಾಕ್. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ, ಬಟ್ ಲಾಸ್ ಏನ್ ಮಾಡಿಲ್ಲ ಹೋಲ್ಡ್ ಮಾಡಿದವರಿಗೆ. ಬಟ್ ಇನ್ನೂ ಸಾಕಷ್ಟು ರಿಕವರ್ ಆಗಬೇಕಾಗಿದೆ. ನಂತರ N M D C. N M D C ನಲ್ಲಿ ಇವತ್ತು ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿ ಜುಲೈ ಒಂದನೇ ತಾರೀಕಿಂದ, ಅಂದ್ರೆ ಇವತ್ತಿಂದ ಕಬ್ಬಿಣದ ಅದಿರಿನ ರೇಟ್ ಕಡಿಮೆ ಮಾಡಿದೆ. Five hundred rupees per ton rate ಅನ್ನ ಕಡಿಮೆ ಮಾಡಿದೆ. ಆ ಒಂದು ನ್ಯೂಸ್ ಇತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಕ್ಚುಲಿ ರೇಟ್ ಡೌನ್ ಮಾಡೋದು ಅಥವಾ ಕಡಿಮೆ ಮಾಡೋದು ಒಂದು ನೆಗೆಟಿವ್ ನ್ಯೂಸ್. ಬಟ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಮೊಮೆಂಟಮ್ ಇರುತ್ತೆ, ಅದ್ರ ಮೇಲೆ ಡಿಸಿಷನ್ ತಗೊಳ್ತಾರೆ. ಸಪ್ಲೈ ಜಾಸ್ತಿ ಇದ್ರೆ ಅಬ್ವಿಯಸ್ಲಿ ರೇಟ್ ಕಡಿಮೆ ಮಾಡಬೇಕಾಗುತ್ತೆ. ಕಾಂಪಿಟೇಷನ್ ಇದ್ದಾಗಲೂ ಕೂಡ ಕಡಿಮೆ ಮಾಡ್ತಾರೆ. ಓವರ್ ಆಲ್ ಈ ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ನೆಗೆಟಿವ್ ರಿಯಾಕ್ಷನ್ ಬಂದಿಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಲಾರ್ಸನ್ ಅಂಡ್ ಟೋಬ್ರೋ ಇವತ್ತು ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ನೋಡಬಹುದು ಇಲ್ಲಿ. L and T secure significant offshore order from O N G C. O N G C ಇಂದ ಸಿಗ್ನಿಫಿಕೆಂಟ್ ಆರ್ಡರ್ ಸಿಕ್ಕಿದೆ. ಸಿಗ್ನಿಫಿಕೆಂಟ್ ಆರ್ಡರ್ ಅಂತಂದ್ರೆ ಒಂದು ಸಾವಿರದಿಂದ ಎರಡೂವರೆ ಸಾವಿರ ಕೋಟಿ ಮೊತ್ತದ ಆರ್ಡರ್ ಆಗಿರುತ್ತೆ. ಅದರ ಮಧ್ಯೆ ಅಮೌಂಟ್ ಎಷ್ಟಾದ್ರೂ ಆಗಿರ್ಬೋದು. ಒಂದು ಸಾವಿರದಿಂದ ಎರಡೂವರೆ ಸಾವಿರ ಕೋಟಿ ಮಧ್ಯೆ ಆ ಅಮೌಂಟ್ ಇರುತ್ತೆ. ಆ ಒಂದು ನ್ಯೂಸ್ ಬಂದಿತ್ತು. ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಓಪನಿಂಗ್ ಕೂಡ ಡೌನ್ ಅಲ್ಲಿ ಆಯ್ತು, ನಂತರ ಕೂಡ ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. Over all half percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ಸ್ಟಾಕ್. ಒಂದು ಬ್ಲೂ ಚಿಪ್ ಕಂಪನಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಆರಾಮಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಐದು ವರ್ಷ, ಹತ್ತು ವರ್ಷ ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು ಇದರಲ್ಲಿ. ನಂತರ ರೈಟ್ಸ್. ರೈಟ್ಸ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದೇನಂದ್ರೆ, ಕಂಪನಿಗೆ ಸುಮಾರು ಇಪ್ಪತ್ಮೂರು ಕೋಟಿ ಆರ್ಡರ್ ಸಿಕ್ಕಿದೆ.
ಆ ನ್ಯೂಸ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಪ್ಪತ್ಮೂರಲ್ಲ, ಸುಮಾರು ಇಪ್ಪತ್ತೇಳು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋದು. ನಂತರ ಏಷ್ಯನ್ ಪೇಂಟ್ಸ್. ಏಷ್ಯನ್ ಪೇಂಟ್ಸ್ ಬಗ್ಗೆ ಕೂಡ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ನೀವು ಇಲ್ಲಿ ನೋಡಬಹುದು, Asian Paints increases installed capacity Mysore plant. So ಮೈಸೂರಲ್ಲಿರುವಂತಹ ತನ್ನ ಪ್ಲಾಂಟ್ ಕಂಪನಿ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿದೆ. ಆಲ್ಮೋಸ್ಟ್ ಡಬಲ್ ಮಾಡಿದೆ. ಮೂರು ಲಕ್ಷ ಕಿಲೋ ಲೀಟರ್ ಪರ್ ಇಯರ್ ಇದ್ದಂತ ಕೆಪಾಸಿಟಿನ ಸಿಕ್ಸ್ ಲ್ಯಾಕ್ ಪರ್ ಅನಮ್ ಮಾಡಿದೆ. ಸೊ ಡಬಲ್ ಮಾಡಿದೆ ಅಂತಾನೆ ಹೇಳ್ಬೋದು ಮೈಸೂರು ಪ್ಲಾಂಟ್ ಅಲ್ಲಿ. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಬಟ್ ಯೂಶುವಲಿ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಜೊತೆಗೆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡೋದು ಅಷ್ಟೇ ಅಲ್ಲ, ಅದನ್ನ ಸೇಲ್ ಕೂಡ ಮಾಡಬೇಕು, ಮಾರ್ಕೆಟಿಂಗ್ ಕೂಡ ಮಾಡಬೇಕು. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. So ನಿಮ್ಗೆ ಈಗಾಗಲೇ ಗೊತ್ತಿದೆ, ಇತ್ತೀಚೆಗೆ ಎಸ್ಪೆಷಲಿ ಕ್ರಿಕೆಟ್ ನೋಡುವಾಗ ನೀವು ಅಡ್ವರ್ಟೈಸ್ಮೆಂಟ್ ಅನ್ನು ನೋಡಿರ್ತೀರಿ ಅಂದ್ಕೊಳ್ತೀನಿ. ಬಿರ್ಲಾ ಒಪಸ್ ಒಂದು ಕ್ರಿಯೇಟಿವ್ ಅಡ್ವರ್ಟೈಸ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ ಅವರು. ಸೊ ಸ್ಟ್ರಾಂಗ್ ಆಗಿ ಮಾರ್ಕೆಟ್ ಗೈನ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಅದು ಒಂದು ನೆಗೆಟಿವ್ ನ್ಯೂಸ್ ಕೂಡ ಇದೆ ಈ ಕಂಪನಿ. ಯಾಕಂದ್ರೆ ಹೊಸ ಕಂಪನಿ ಮಾರ್ಕೆಟ್ ಅಕ್ವೈರ್ ಮಾಡ್ಕೊಂಡ್ರೆ ಅಬ್ವಿಯಸ್ಲಿ ಇವರ ಬಿಸ್ನೆಸ್ ಅನ್ನು ಕೂಡ ಸ್ವಲ್ಪ ಮಟ್ಟಿಗೆ ಕಿತ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ಒಂದು ನೆಗೆಟಿವ್ ನ್ಯೂಸ್ ಕೂಡ ಇದೆ. ಬಟ್ ಇದು ಮಾರ್ಕೆಟ್ ಲೀಡರ್ ಪೇಂಟ್ ಸೆಕ್ಟರ್ ಅಲ್ಲಿ more than fifty percent market share ಅನ್ನು ಹೊಂದಿರುವಂತಹ ಕಂಪನಿ. ಸಣ್ಣ ಕಂಪನಿಗಳಿಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ದೊಡ್ಡ ಕಂಪನಿಗೆ ಸಣ್ಣ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಬಹುದು. ನಾನಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್. ನಾನು ಹೇಳೋದಷ್ಟೇ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ ಯಾವುದೇ ಸ್ಟಾಕ್ ಅನ್ನಾದ್ರೂ ಕೂಡ. ಬ್ಯಾಡ್ ಟೈಮ್ ಎಲ್ಲ ಕಂಪನಿಗಳಿಗೂ ಬರುತ್ತೆ, ನಂತರ ಒಳ್ಳೆ ದಿನಗಳು ಬಂದೇ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ಅಷ್ಟೇ. ನಂತರ A P L Apollo tubes ಇವತ್ತು ನೋಡಬಹುದು, nearly four percent rally stock ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ಕ್ವಾರ್ಟರ್ಲಿ ಸೇಲ್ಸ್ ಬಗ್ಗೆ. ರೆಕಾರ್ಡ್ ಹೈಯೆಸ್ಟ್ ವಾಲ್ಯೂಮ್ಸ್ ಅನ್ನ ಅಚೀವ್ ಮಾಡಿದೆ ಕಂಪನಿ. ಆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ, ಒಳ್ಳೆ ರಿಯಾಕ್ಷನ್ ಬಂದಿದೆ. Nearly four percent rally stock ಅಲ್ಲಿ ಇವತ್ತು ಬಂದಿದೆ. ನೋಡೋಣ, ರಿಸಲ್ಟ್ ಬಂದಾಗ ನಮ್ಗಿನ್ನೂ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ ಕಂಪನಿಯ ನಂಬರ್ಸ್ ಅಲ್ಲಿ. ವಾಲ್ಯೂಮ್ಸ್ ಅಂತೂ ಚೆನ್ನಾಗಿ ಗ್ರೋತ್ ಆಗಿದೆ. ಅದು ನೆಟ್ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗಿದೆಯಾ, ಅದು ಮ್ಯಾಟರ್ ಆಗುತ್ತೆ. ಸೊ ನೋಡೋಣ, ರಿಸಲ್ಟ್ ಬಂದಾಗ ಇನ್ನೇನು ಸ್ವಲ್ಪ ದಿನದಲ್ಲೇ ಬರುತ್ತೆ, ಅದು ಕೂಡ ಅವಾಗ ತಿಳ್ಕೊಳ್ಳೋಣ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.